ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಇನ್ನೇನು ಬಿಗ್ ಬಾಸ್ ಹವಾ ಶುರುವಾಗಲಿದೆ. ಈ ಬಾರಿಯ ಬಿಗ್ ಬಾಸ್ ಇದೇ ತಿಂಗಳ 28ರಿಂದ ಪ್ರಾರಂಭ ಆರಂಭಿಸಲಿದೆ. ಈ ಬಾರಿಯ ಬಿಗ್ ಬಾಸ್ ಶೋಗೆ ಯಾರೆಲ್ಲ ಸ್ಪರ್ಧಿಗಳಾಗಿ ಹೋಗಬಹುದು ಎಂಬಂತಹ ಕುತೂಹಲ ಎಲ್ಲರಲ್ಲೂ ಇದ್ದೇ ಇದೆ. ಇದರ ಮಧ್ಯೆ ಬಿಗ್ ಬಾಸ್ ಆರಂಭವಾಗಬೇಕು ಅಂತ ಅಂದರೆ ಕೆಲ ಸೀರಿಯಲ್ಗಳು ಎಂಡ್ ಆಗಲೇಬೇಕು. ಈ ವರ್ಷ ಬಿಗ್ ಬಾಸ್ ಶೋಗೆ ದಾರಿ ಮಾಡಿಕೊಡುವ ಸಲುವಾಗಿ ಯಾವ ಸೀರಿಯಲ್ಗಳು ಎಂಡ್ ಆಗ್ತಾ ಇವೆ ಗೊತ್ತಾ? ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಆದ್ರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಮೊದಲನೇದಾಗಿ ಯಾವ ಸೀರಿಯಲ್ಗಳು ಎಂಡ್ ಆಗೋದಿಲ್ಲ ಅಂತ ನೋಡೋದಾದರೆ ಪ್ರೇಮಕಾವ್ಯ, ಮುದ್ದು ಸೊಸೆ, ಭಾರ್ಗವಿ LLB, Nandagokula ಧಾರಾವಾಹಿಗಳು ಶುರುವಾಗಿದ್ದು ತೀರಾ ಇತ್ತೀಚೆಗೆ. ಅದಲ್ಲದೆ ಈ ಸೀರಿಯಲ್ಗಳ TRP ಕೂಡ ಚೆನ್ನಾಗಿಯೇ ಇದೆ. ಹಾಗೆ ಕತೆ ಕೂಡ ಇನ್ನೂ ಶುರುವಾಗ್ತಾ ಇದೆ. ಹೀಗಾಗಿ ಈ ಸೀರಿಯಲ್ಗಳು ಎಂಡ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ರಾಮಚಾರಿ ಸೀರಿಯಲ್ನ ವಿಚಾರಕ್ಕೆ ಬರೋದಾದರೆ ಈ ಸೀರಿಯಲ್ನಲ್ಲಿ ಬಹುತೇಕ ಎಲ್ಲ ಟ್ವಿಸ್ಟ್ಗಳು ಮುಗಿದು ಬಿಟ್ಟಿದೆ. ಕೃಷ್ಣ ಕೂಡ ಸಾವನ್ನಪ್ಪಿದ್ದಾನೆ. ನವದೀಪ್ ಸಕ್ಸೇನಾ ಪಿತೂರಿ ಬಯಲಾಗಬೇಕು. ಜೈಶಂಕರ್ ಜೈಲಿನಿಂದ ಆಚೆ ಬರಬೇಕು. ಮಾನ್ಯತಾಗೆ ಬುದ್ಧಿ ಕಲಿಸಬೇಕು. ಇವಿಷ್ಟು ಆದರೆ ರಾಮಾಚಾರಿ ಮುಗಿದ ಹಾಗೆ. ಬಿಗ್ ಬಾಸ್ಗೂ ಮುನ್ನ ರಾಮಾಚಾರಿ ಮುಗಿಯುವಂತಹ ಸಾಧ್ಯತೆ ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ನು ಯಜಮಾನ ಧಾರಾವಾಹಿಯ ವಿಚಾರಕ್ಕೆ ಬರೋದಾದರೆ ಕಳೆದ ವರ್ಷವಷ್ಟೇ ಆರಂಭವಾದಂತಹ ಧಾರಾವಾಹಿ ಇದು. ಕಾಂಟ್ರಾಕ್ಟ್ ಮ್ಯಾರೇಜ್ ಸ್ಟೋರಿ ಹೊಂದಿರುವಂತಹ ಯಜಮಾನ ಸೀರಿಯಲ್ನಲ್ಲಿ ಅನಿತಾ ಹಾಗೂ ಝಾನ್ಸಿ ಮಧ್ಯೆ ಪೈಪೋಟಿ ನಡೀತಾ ಇದೆ. ಸ್ಪರ್ಧೆಯಲ್ಲಿ ಝಾನ್ಸಿ ಗೆದ್ದು ಆಕೆಗೆ ರಾಘವನೇ ಯಜಮಾನ ಅಂತಾದ್ರೆ ಕತೆ ಮುಗಿದ ಹಾಗೆ ಅಲ್ವಾ? ಯಜಮಾನ ಸ್ಟೋರಿ ಇಷ್ಟೇನಾ ಅಥವಾ ಇನ್ನೂ ಇದೆಯಾ ಗೊತ್ತಿಲ್ಲ. ಆದರೆ ಗಾಸಿಪ್ ಪಂಡಿತರ ಪ್ರಕಾರ ಯಜಮಾನ ಧಾರಾವಾಹಿ ಕೂಡ ಸದ್ಯ ಎಂಡ್ ಆಗಲಿದೆಯಂತೆ. ಯಜಮಾನ ಧಾರಾವಾಹಿ ಸದ್ಯ ರಾತ್ರಿ 9:30ಕ್ಕೆ ಪ್ರಸಾರ ಆಗ್ತಾ ಇದೆ. ರಾಮಚಾರಿ ಸೀರಿಯಲ್ 10:30ಕ್ಕೆ ಟೆಲಿಕಾಸ್ಟ್ ಆಗಲಿದೆ. ಈ ಎರಡು ಸೀರಿಯಲ್ಗಳು ಎಂಡ್ ಆದರೆ ರಾತ್ರಿ 9:30ರಿಂದ 11ರವರೆಗೆ ಬಿಗ್ ಬಾಸ್ ಪ್ರಸಾರ ಆಗೋಕೆ ಸಲೀಸಾಗಿ ದಾರಿ ಮಾಡಿಕೊಟ್ಟಂತೆ ಅಂತಲೇ ಹೇಳ್ಬೋದು. ಇನ್ನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ ಸೀರಿಯಲ್ ಶುರುವಾಗಲಿದೆ. ಅದೇ ಶ್ರೀಗಂಧದ ಗುಡಿ. ಶಿಶಿರ್ ಶಾಸ್ತ್ರಿ, ಸಂಜನಾ ಬುರ್ಲಿ ಮುಂತಾದ ಕಲಾವಿದರು ಈ ಗಂಧದ ಗುಡಿ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದಾರೆ. ಈ ಧಾರಾವಾಹಿಯ ಪ್ರೋಮೋ ಅದಾಗಲೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆರಂಭಿಸಿದೆ.
ಶ್ರೀಗಂಧದ ಗುಡಿ ಶುರುವಾಗಬೇಕು ಅಂತಂದ್ರೂ ಕೂಡ ಮತ್ತೊಂದು ಸೀರಿಯಲ್ ಎಂಡ್ ಆಗಲೇಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿರುವಂತಹ ಗಾಸಿಪ್ ಪ್ರಕಾರ ದೃಷ್ಟಿಬೊಟ್ಟು ಸದ್ಯದಲ್ಲೇ ಎಂಡ್ ಆಗಲಿದೆ. ಹಾಗಾದರೆ ದೃಷ್ಟಿಬೊಟ್ಟು ಜಾಗಕ್ಕೆ ಶ್ರೀಗಂಧದ ಗುಡಿ ಸೀರಿಯಲ್ ಬರುತ್ತಾ ಅಥವಾ ನಿನಗಾಗಿ ಧಾರಾವಾಹಿ ಎಂಡ್ ಆಗಿ ಶ್ರೀಗಂಧದ ಗುಡಿ ಧಾರಾವಾಹಿಗೆ ಜಾಗ ಮಾಡಿಕೊಡತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಇಷ್ಟದ ಧಾರಾವಾಹಿ ಯಾವುದು ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.